Hi hello friends, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಸಪೋರ್ಟಿಂದ ನನ್ನ ಯೂಟ್ಯೂಬ್ ಚಾನಲ್ 2000 ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಿದೆ. ಹೀಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ವೀಡಿಯೋಸ್ ಬರುತ್ತಾ ಇರುತ್ತೆ, ಅಪ್ಲೋಡ್ ಮಾಡ್ತಾ ಇರ್ತೀವಿ. ಒಂದಲ್ಲ ಒಂದು ದಿವಸ ನಿಮ್ಮ ಟಗರ್ನು ಬರ್ಬೋದು ಯೂಟ್ಯೂಬ್ ಚಾನಲಲ್ಲಿ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಮ್ಮದು ಅನ್ನೋಕ್ಕಿಂತ ನಿಮ್ಮದು ಅನ್ನೋದೇ ದೊಡ್ಡದು. ನೀವು ಸಪೋರ್ಟ್ ಮಾಡಿರೋದಕ್ಕೆ 2000 ಕಂಪ್ಲೀಟ್ ಆಗಿದೆ ಸಬ್ಸ್ಕ್ರೈಬು. ಹಂಗೆ ಸಪೋರ್ಟ್ ಮಾಡಿ, ಒಳ್ಳೊಳ್ಳೆ ಕುರಿ ವೀಡಿಯೋಸ್ದು ಬರುತ್ತೆ. ನೀವು ಕಮೆಂಟ್ ಹಾಕಬೇಕು ಯಾವ ಯಾವ ಕುರಿ ವಿಡಿಯೋ ಮಾಡಿ ಅಂತ. ಮಾಡೋಣ, ಚೆನ್ನಾಗಿರೋದು ಅಪ್ಲೋಡ್ ಮಾಡೋಣ. 2K complete. Thank you so much. Support ಮಾಡಿ, ಹಿಂಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ. ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ಎಲ್ಲ ಸಪೋರ್ಟ್ ಮಾಡಿ, ಶೇರ್ ಮಾಡಿ. 2000 ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡಿದ್ದವರಿಗೆಲ್ಲರಿಗೂ ಹೀಗೆ ಸಪೋರ್ಟ್ ಮಾಡ್ಕೊತ ಬೆಳೆಸಿ. ಒಂದು YouTube channel Karnataka sheep field ಅನ್ನೋದು ಒಂದು ದೊಡ್ಡ ಚಾನಲ್ ಆಗಲಿ. ಕಂಟೆಂಟು ಎಲ್ಲ ನೆಕ್ಸ್ಟ್ ಲೆವೆಲ್ ಮಾಡೋಣ. ನೀವು ಸಪೋರ್ಟ್ ಮಾಡಿದ್ರೆ ಎಲ್ಲ ಬೆಳೆಸೋಣ. ಯೂಟ್ಯೂಬ್ ಚಾನಲ್ ಒಂದು ದೊಡ್ಡಕ್ಕೆ ನಮ್ಮದು ಅಂದ್ಕೊಂಡು ಒಂದು Karnataka sheep field YouTube channel ಬೆಳೆಸಿ. ನೀವು ಅಷ್ಟು ಸಪೋರ್ಟ್ ಮಾಡಿ. ಕುರಿ ಅಂದರೆ ಒಂದು ಪ್ರಾಣಿ ಅಲ್ಲ ಅಣ್ಣ, ಅದೊಂದು ಪ್ರೀತಿ ಥರ ದೊಡ್ಡನಾಗಿ ತೋರ್ಸೋಣ. ಅದೊಂದು ಕ್ರೀಡೆ ಥರ ಮಾಡೋಕ್ಕೂ ಅಂತ ಒಳ್ಳೆ ಕ್ರೇಜ್ ಇರೋ ಕ್ರೀಡೆ ಮಾಡೋಣ ಅಂದರು. ಬಿಳಿಗಿ ಕಣ ಥರ ಅವರು ನೆಕ್ಸ್ಟ್ ವರ್ಷ ಇದು ತಾರ್ ಕಾರ್ ಇಡ್ತಾರೆ ಅಂತ ಹೇಳಿದ್ದಾರೆ ಬಬ್ಲುಗೌಡ ಅವರು. ಆ ಥರನೇ ಎಲ್ಲ ಕಡೆನೂ ಒಳ್ಳೊಳ್ಳೆ ಪ್ರೈಸ್ ಇಟ್ಟು ಒಳ್ಳೆ ಕ್ರೀಡೆ ಥರ ಆಗಲಿ ಅದು. ನನಗೆ ಎಲ್ಲ ಲಕ್ಷ ಟ್ಯಾಕ್ಟ್ರಿ, ಬೈಕು, ರಾಯಲ್ ಎನ್ಫೀಲ್ಡು ಹಿಂಗೆ ಪ್ರೈಸ್ ಇಟ್ಕೊಂತ ಹೋದ್ರು ದೊಡ್ಡ ಕ್ರೀಡೆ ಅಣ್ಣ. ಏನಾದರೂ ಹುಚ್ಚು ಭಾರಿ ಹುಚ್ಚಾಗಿದೆ ಕುರಿದು. ಕುರಿ ಅನ್ನೋಕ್ಕಿಂತ ಅದೊಂದು ಪ್ರೀತಿ ಕಣ, ಅದು ಪ್ರೀತಿ ಅದ್ರ ಮೇಲೆ ಇರೋದು. ಕುರಿ ಅನ್ನೋದೇ ತಪ್ಪು, ಅದಕ್ಕೆ ಒಂದು ಪ್ರೀತಿ ಅದ್ರ ಮೇಲೆ. ಎಲ್ಲರೂ ಸಪೋರ್ಟ್ ಮಾಡಿದವರಿಗೆ ತುಂಬ ತುಂಬ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ. ನಿಮಗೆ ಏನು ಹೇಳಿದ್ರು ಕಮ್ಮಿನೇ. Karnataka sheep field ಅನ್ನೋದು ಒಂದು ಚಾನಲ್ನ ದುಡ್ಡನಾಗೆ ಬೆಳೆಸಿ ಸಪೋರ್ಟ್ ಮಾಡಿ ಎಲ್ಲರಿಗೂ ಅದೇ ಕೇಳೋದು. ಹೊಸ ಹೊಸ ವಿಡಿಯೋ ಅಪ್ಲೋಡಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನೆಕ್ಸ್ಟ್ ಲೆವೆಲ್ ಕಂಟೆಂಟ್ ಮಾಡೋಣ. Thank you so much all supporting.